ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 10th ಗಣಿತ 10ನೇ ತರಗತಿ ಸಮಾಂತರ ಶ್ರೇಢಿ 5ನೇ ಚಾಪ್ಟರ್ ಅಭ್ಯಾಸ ಮಾಡೋಣ. Class 10 maths ಸಮಾಂತರ ಶ್ರೇಢಿ Chapter 5 Exercise 5.1. ಸಮಾಂತರ ಶ್ರೇಣಿಗಳಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಅದರ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯುವುದು. ಫೋರ್ತ್ ಮೇನ್ 10ನೇ ಲೆಕ್ಕ. ಮೂರು ವ್ಯತ್ಯಾಸವನ್ನು ಕಂಡುಹಿಡಿಯೋಣ. D equal to A2 minus A1, 2A minus A. 2A ಒಳಗೆ A ಹೋದರೆ A ಉಳಿತದೆ. ಅದೇ ಥರ ವ್ಯತ್ಯಾಸ D equal to A3 minus A2, 3A minus 2A, 3A minus 2A, 3 ಒಳಗೆ 2A ಹೋದರೆ A ಉಳಿತದೆ. ಅದೇ ಥರ ವ್ಯತ್ಯಾಸ, ಮುಂದಿನ ವ್ಯತ್ಯಾಸ A4 minus A3 means A4 minus A3, 4A minus 3A, 4A ಒಳಗೆ 3A ಹೋದರೆ A. ಇಲ್ಲಿ ವ್ಯತ್ಯಾಸ ಸ್ಥಿರವಾಗಿದೆ, ಅಂದರೆ ವ್ಯತ್ಯಾಸ ಒಂದೇ ಬಂದಿದೆ. ಆದ್ದರಿಂದ ಇದು ಸಮಾಂತರ ಶ್ರೇಢಿ ಆಗಿದೆ. ಮುಂದಿನ ಮೂರು ಪದಗಳು ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ಮೂರು ಪದಗಳು A5 equal to A4 plus D, A4 4A, ವ್ಯತ್ಯಾಸ D ಕಂಡುಹಿಡಿದೆವು. A 4A plus A 5A. ಅದೇ ಥರ A6 A5 plus D, 5A means 5A plus ವ್ಯತ್ಯಾಸ D 6A. So ಮುಂದಿನ ವ್ಯತ್ಯಾಸ A7 A6 plus D, A6 means 6A plus A 7A.
ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು 5a, 6a, 7a. ಇದು 5a, 6a, 7a ಇದು ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು. ಈಗ ಮುಂದಿನ ಲೆಕ್ಕ ನೋಡೋಣ. Class 10 maths ಸಮಾಂತರ ಶ್ರೇಣಿ ಎಕ್ಸರ್ಸೈಸ್ 5.1 ಫೋರ್ತ್ ಮೇನ್ 11ನೇ ಲೆಕ್ಕ. A, a square, a cube, a raised to 4. ಇಲ್ಲಿ ಸಮಾಂತರ ಶ್ರೇಣಿಗಳಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಪದಗಳನ್ನು ಬರೆಯುವುದು. ಸೊ ಮೊದಲಿಗೆ ಸಮಾಂತರ ಶ್ರೇಣಿ ಐತಿ ನಾವು ಚೆಕ್ ಮಾಡೋಣ. ಡಿ ಈಕ್ವಲ್ ಟು ವ್ಯತ್ಯಾಸ a2 minus a1, a square minus a. ಇದರಲ್ಲಿ ಎ ಕಾಮನ್ ತಗೊಂಡು ಎ ಮೈನಸ್ 1, a a a square, a into a a ಮತ್ತು ಅದೇ ಬರ್ತದೆ. ಸೊ ಮುಂದಿನ ವ್ಯತ್ಯಾಸ a3 minus a2, a3 a cube minus a square. ಇದರಲ್ಲಿ ಎ ಸ್ಕ್ವೇರ್ ಕಾಮನ್ ತಗೊಂಡ್ರೆ a square common ತಗೊಂಡ್ರೆ ಎ ಮೈನಸ್ 1. ಅದೇ ಥರ a4 minus a cube, a raised to 4 minus a cube ತಗೊಂಡ್ರೆ ಇಲ್ಲಿ ಎ ಕ್ಯೂಬ್ ಕಾಮನ್ ತಗೊಂಡ್ರೆ ಎ ಮೈನಸ್ 1. ಇಲ್ಲಿ ವ್ಯತ್ಯಾಸ ಸ್ಥಿರವಾಗಿಲ್ಲ, ಬೇರೆ ಬೇರೆ ಬಂದಿದೆ. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ. ಇದು ಸಮಾಂತರ ಶ್ರೇಣಿ ಅಲ್ಲ. ಈಗ ಮುಂದಿನ ಲೆಕ್ಕ ನೋಡೋಣ. Class 10 maths ಸಮಾಂತರ ಶ್ರೇಣಿ ಎಕ್ಸರ್ಸೈಸ್ 5.1 ಫೋರ್ತ್ ಮೇನ್ 12ನೇ ಲೆಕ್ಕ. ಸಮಾಂತರ ಶ್ರೇಣಿಯಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯುವುದು. ಈಗ ವ್ಯತ್ಯಾಸ ಕಂಡುಹಿಡಿಯೋಣ. D equal to a2 minus a1, a2 means root 8, root 2, root 8 into root 4, root 8 ಇದೊಂದು ಫ್ಯಾಕ್ಟರ್ ಆಗುತ್ತೆ. 4 into 2 into root 2.
4 perfect square, 4 root 2 minus root 2. So 2 root 2 ಒಳಗೆ 1 ರೂಟ್ 2 ಹೋದರೆ ಕೇವಲ ರೂಟ್ 2 ಉಳಿಯುತ್ತದೆ. ಸೊ ಮುಂದಿನ ವ್ಯತ್ಯಾಸ D equal to A3 minus A2, A3 root 18 minus root 8. Root 18 9 into 2 minus 4 into 2. So 9 ಒಂದು perfect square, 3 root 2 minus 2 root 2. So 3 root 2 ಒಳಗೆ 2 ರೂಟ್ 2 ತೆಗೆದರೆ ಕೇವಲ ರೂಟ್ 2 ಉಳಿತೈತಿ. ಅದರ ಮುಂದಿನ ವ್ಯತ್ಯಾಸ D equal to A4 minus A2, A4 means 32 minus root 18. 32 16 into 2 factor ಮಾಡ್ತೀನಿ, ಮೈನಸ್ 18 9 into 2. 16 perfect square, 4 root 2 minus 3 root 2. So 4 root 2 ಒಳಗೆ 3 root 2 only root 2. So ಎಲ್ಲ ರೂಟ್ 2 ರೂಟ್ 2 ಬಂದಿದೆ. ಸೊ ಅದರಿಂದ ಅದು ಸಮಾಂತರ ಶ್ರೇಣಿಯಾಗಿದೆ. ಇದು ಸಮಾಂತರ ಶ್ರೇಢಿ ಆಗಿದೆ. ಸೊ D equal to root 2 ಸ್ಥಿರವಾಗಿದೆ. ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ಮುಂದಿನ ಮೂರು ಪದಗಳು A5 equal to A4 plus D, A4 root 32 plus D ವ್ಯತ್ಯಾಸ ಆಲ್ರೆಡಿ ಕಂಡುಹಿಡಿದಿದ್ದು root 2, root 2 16 into 2 plus root 2, 4 root 2 plus root 2. 4 root 2 ಇಲ್ಲಿ ಏನಕ್ಕೂ 1 ಇರ್ತದೆ, 1 ಮೀನ್ಸ್ 5 ರೂಟ್ 2 ಆಗುತ್ತೆ, 5 ರೂಟ್ 2.
5 root ಆಗುತ್ತೆ. ಸೊ ಇದು ಇನ್ ಕೇಸ್ ಇದು 5 ಒಳಗೆ ತೊಗೊಂಡ್ರೆ 25 into 2 root 50 ಆಗುತ್ತೆ. ಸೊ ಅದೇ ಥರ ರೂಟ್ ಇದು 5 ಒಳಗೆ ತೊಗೊಂಡ್ರೆ 25 into 2 ಆಗುತ್ತೆ. So 25 into 2 means 50. So A5 root 50, D ವ್ಯತ್ಯಾಸ root 2. So 25 is 25 into 2 plus root 2, 5 root 2 plus root 2, 5 root 2 plus 1, 6 root 2. In case 6 ಒಳಗೆ ತೊಗೊಂಡ್ರೆ 36 into 2, 36 2 ಝ ರೂಟ್ 72. ಅದೇ ಥರ A7 ಕಂಡುಹಿಡಿಬೇಕಾದರೆ A6 plus D, A6 root 72 plus D ವ್ಯತ್ಯಾಸ root 2, 72 36 into 2 plus root 2, 36 means 6, 6 root 2 plus root 2. So 36, 6 root 2 plus 1, 7 root 2. So ಮುಂದಿನ ಮೂರು ಪದಗಳನ್ನು ಇಲ್ಲಿ ಬರೆಯೋಣ. ಮೂರು ಪದಗಳು root 50, root 72, root 98. ಇದು ಮುಂದಿನ ಮೂರು ಪದಗಳು. ಈಗ ಮುಂದಿನ ಲೆಕ್ಕ ನೋಡೋಣ. Class 10 maths ಸಮಾಂತರ ಶ್ರೇಢಿ ಚಾಪ್ಟರ್ 5, ಎಕ್ಸರ್ಸೈಸ್ 5.1, ಫೋರ್ತ್ ಮೇನ್ 13ನೇ ಲೆಕ್ಕ. ಇಲ್ಲಿ ಸಮಾಂತರ ಶ್ರೇಣಿಗಳಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ ಈ ಲೆಕ್ಕದಲ್ಲಿ. ಸೊ √3, √6, √9, √12 ಇದು ಪ್ರಶ್ನೆ. ಇದರಲ್ಲಿ ಮೊದಲು ವ್ಯತ್ಯಾಸ ಕಂಡುಹಿಡಿಯೋಣ. D equal to A2 minus A1, √6 minus √3. So √3 6 minus √3 ಒಳಗೆ ಏನು ಮೈನಸ್ ಮಾಡೋಕ್ಕೋದಿಲ್ಲ, ಅಷ್ಟೇ ಉಳಿತದೆ. Next A3 minus A2, √9 minus √6. √9 is perfect square ಐತಿ, ಇದು 3 ಮೈನಸ್ √6.
ಅದೇ ಥರ A4 minus A3, A4 root 12 root 9, root 4 root 12 4 into 3 minus 3, perfect square 2 root 3 minus 3. So ಇಲ್ಲಿ ವ್ಯತ್ಯಾಸ ಸ್ಥಿರವಾಗಿಲ್ಲ, means A2 minus A1 is not equal to A3 minus A2. ವ್ಯತ್ಯಾಸ ಸ್ಥಿರವಾಗಿಲ್ಲ, ಆದ್ದರಿಂದ ಇದು ಸಮಾಂತರ ಶ್ರೇಢಿ ಅಲ್ಲ. ಇದು ಸಮಾಂತರ ಶ್ರೇಢಿ ಅಲ್ಲ. ಈಗ ಮುಂದಿನ ಲೆಕ್ಕ ನೋಡೋಣ. ಮುಂದಿನ ಲೆಕ್ಕ class 10 maths ಸಮಾಂತರ ಶ್ರೇಢಿ ಚಾಪ್ಟರ್ 5 ಎಕ್ಸರ್ಸೈಸ್ 5.1 ಫೋರ್ತ್ ಮೇನೊಳಗೆ 14ನೇ ಲೆಕ್ಕ. 1 square 3 square 5 square 7 square. So ಸಮಾಂತರ ಶ್ರೇಣಿಗಳಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯುವುದು. ಸೊ ಮೊದಲಿಗೆ ವ್ಯತ್ಯಾಸ ಕಂಡುಹಿಡಿಯೋಣ. D equal to A2 minus A1, 3 square minus 1 square. 3 square ಅಂದರೆ 9, 1 ಸ್ಕ್ವೇರ್ ಅಂದರೆ 1, 9 ಮೈನಸ್ 1 8. ಮುಂದಿನ ವ್ಯತ್ಯಾಸ D equal to A3 minus A2. A3 means 5 square, A2 means 3 square. 25 minus 9. So 25 minus 9 ಒಳಗೆ 24 ಒಳಗೆ 9 ಹೋದರೆ 16. ಅದೇ ಥರ D equal to A4 minus A3, 7 square minus 5 square. 7 square ಅಂದರೆ 49, 5 ಸ್ಕ್ವೇರ್ ಅಂದರೆ 25. 49 ಒಳಗೆ 25 ಮೈನಸ್ ಮಾಡಿದ್ರೆ 24. ಇಲ್ಲಿ ಗಮನಿಸಿರ್ಬೋದು ವ್ಯತ್ಯಾಸ ಬೇರೆ ಬೇರೆ ಬಂದಿದೆ, ಅಂದರೆ ಸ್ಥಿರವಾಗಿಲ್ಲ, ಆದ್ದರಿಂದ ಸಮಾಂತರ ಶ್ರೇಢಿ ಅಲ್ಲ. ಇದು ಸಮಾಂತರ ಶ್ರೇಢಿ ಅಲ್ಲ. ಈಗ ಮುಂದಿನ ಲೆಕ್ಕ ನೋಡೋಣ. Class 10 maths ಸಮಾಂತರ ಶ್ರೇಢಿ ಚಾಪ್ಟರ್ 5 ಎಕ್ಸರ್ಸೈಸ್ 5.1 ಫೋರ್ತ್ ಮೇನ್ 14ನೇ ಲೆಕ್ಕ. 1 square 5 square 7 square 73. So ಇಲ್ಲಿ ಸಮಾಂತರ ಶ್ರೇಢಿ ಇದೆ ಇಲ್ಲ ನಾವು ಕಂಡುಹಿಡಿಯೋಣ. D equal to A2 minus A1, 5 square minus 1 square, 25 minus 1, 24. ಮುಂದಿನ ವ್ಯತ್ಯಾಸ D equal to A3 minus A2, A3 means 72 square minus 5 square, 77 square means 49 minus 25. So 49 ಒಳಗೆ 25 ಹೋದರೆ 24 ಉಳಿಯುತ್ತದೆ. ಅದರ ಮುಂದಿನ ವ್ಯತ್ಯಾಸ D equal to A4 minus A3, A4 means 73, A3 7 square, 73 minus 49. So 73 ಒಳಗೆ 49 ಮೈನಸ್ ಮಾಡಿದ್ರೆ ಸೊ ಆನ್ಸರ್ 24. ಸೊ ವ್ಯತ್ಯಾಸ ಸ್ಥಿರವಾಗಿದೆ, ಮೀನ್ಸ್ 24 ಬಂದಿದೆ ಎಲ್ಲ ಕಡೆ. ಇದು ಸಮಾಂತರ ಶ್ರೇಣಿಯಾಗಿದೆ. ಶ್ರೇಣಿ ಆಗಿದೆ, ಏಕೆಂದರೆ ವ್ಯತ್ಯಾಸ 24 ಸ್ಥಿರವಾಗಿದೆ ಎಲ್ಲ ಕಡೆ. ಈಗ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ಮುಂದಿನ ಮೂರು ಪದಗಳು A5 equal to A4 plus D. A4 ಅಂದರೆ 73, A4 ಅಂದರೆ 73 ಪ್ಲಸ್ ವ್ಯತ್ಯಾಸ D 24. So 73 plus 94, 73 plus 24, 7 9 means 97. ಅದೇ ಥರ A6 A5 plus D 97 plus ವ್ಯತ್ಯಾಸ D 24. ಅದೇ ಥರ 97 ಒಳಗೆ 24 ಪ್ಲಸ್ ಮಾಡಿದ್ರೆ 11 ಕೈಲ 1 112. ಸೊ 121, 121. ಮುಂದಿನ ಪದ A7 A6 plus D, A6 121, ವ್ಯತ್ಯಾಸ ಡಿ 24. ಸೊ ಇದರೊಳಗೆ 24 ಕೂಡಿಸಿದರೆ 5 4 1, 145. ಸೊ ಮುಂದಿನ ಮೂರು ಪದಗಳು ಕಂಡುಹಿಡಿದಿದೆ. ಮುಂದಿನ ಮೂರು ಪದಗಳು 97, 121, 145. ಸೊ ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ Expert Career Academy YouTube ಚಾನಲ್ಗೆ ಕ್ಲಿಕ್ ಮಾಡಿ, ಬೇಕಾದ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು.